ಒನ್ ಟೈಮಲ್ಲಿ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದಂಥದ್ದು ರಮ್ಯಾ ಅವ್ರನ್ನ ಮದುವೆ ಆಗಿದ್ರಿ. ಅದೊಂದು ಕನ್ಫ್ಯೂಷನ್ಸ್ ಇವತ್ತಿಗೂ ಇರುವಂಥದ್ದು ರಮ್ಯಾ ಅವರ ವಿಚಾರದಲ್ಲಿ.
ಅದು ಬೇಡ, ಅದು ಬೇಡ, ಅದು ಬೇಡ, ಪ್ಲೀಸ್. ಮೊದಲಿಂದ ನಂಗೆ cinema ಅಂದರೆ ಹುಚ್ಚು. ನನಗೆ cinema ಅಂದರೆ ಅಷ್ಟು ಕ್ರೇಜು. ಮತ್ತು ನಾನು ಬಿಗ್ ಬಾಸಿಂದ ಬಂದಾಗ ಆ cinema ನ ರಿಲೀಸ್ ಮಾಡಿದ್ರೆ ಹೌಸ್ಫುಲ್ ಆಗೋಯಿತು. ವಿಷ್ಣುವರ್ಧನ್ ಅವ್ರಿಗೆ ಸಾವಿಲ್ಲ, ಅವ್ರು ಯಾವಾಗೂ ಇದ್ದಾರೆ.
ಈ ಒಂದು ಬದಲಾವಣೆಗಳ ಮಧ್ಯೆ ಹುಚ್ಚ ವೆಂಕಟ್ ಅವರು ಇದ್ದಕ್ಕಿದ್ದಂಗೆ ಕಾಣೆ ಆಗೋದು. ಒನ್ ಟೈಮಲ್ಲಿ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದಂಥದ್ದು ರಮ್ಯಾ ಅವ್ರನ್ನ ಮದುವೆ ಆಗಿದ್ರಿ,
ಇಲ್ಲ, ಅವೆಲ್ಲ
ಲವ್ ಮಾಡಿದ್ದೆ
ಹೆಂಗಿದ್ರು ಇಲ್ಲ, ಇಲ್ಲ, ಅದೆಲ್ಲ ಇಲ್ಲ ಬಿಡಿ. ರಮ್ಯಾ ಅವರ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವಾಗೂ ಸಂತೋಷವಾಗಿರಿ.
ಅಂದರೆ ಅದು ಸುಳ್ಳು ಅಂತ ನೀವು ಹೇಳುವಂಥದ್ದು.
ನೀವು ನೀವು
ಅದು ಆತುರದಿಂದ ಹೇಳದಂಥ ನಿರ್ಧಾರ. ಏನು ಅಂದ್ಕೊಂಡು ನೀವು ಅದನ್ನು ಪ್ರಸ್ತಾಪ ಮಾಡಿದ್ರಿ ಅಂತ
ಇಲ್ಲ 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 ಇಲ್ಲ. ಹಾಂ, ನೀವು cinema ರಂಗ ಮಾಡಿ, cinema ರಂಗದಲ್ಲಿ cinema ಮಾಡಿ, ನಿಮ್ಗೆ ಒಳ್ಳೆಯ ಆರೋಗ್ಯ ಕೊಡಲಿ ದೇವರು ಅಂತ ನಾನು ಪ್ರಾರ್ಥಿಸ್ತೀನಿ.
ಅಲ್ಲ, ಅದೊಂದು ಕ್ವಶನ್ ಮಾರ್ಕಾಗಿ ಉಳ್ಕೊಂಡಿರುವಂಥದ್ದು.
ಬೇಡ, ಅದ್ರ ಬಗ್ಗೆ ಬೇಡ, ಟಾಪ್ ಅದು ಬೇಡ.
ಯಾಕೆಂದರೆ ಹುಚ್ಚ ವೆಂಕಟ್ ಅವರು ಎಲ್ಲ ಸತ್ಯನೇ ಹೇಳ್ತಾರೆ ಮತ್ತು ಇರೋದನ್ನೇ ಮಾತಾಡ್ತಾರೆ ಅಂತ ನಂಬಿದ್ದಾರೆ ಜನ. ಅದೊಂದು ಕನ್ಫ್ಯೂಷನ್ಸ್ ಇವತ್ತಿಗೂ ಇರುವಂಥದ್ದು ರಮ್ಯಾ ಅವರ ವಿಚಾರದಲ್ಲಿ.
ಅದು ಬೇಡ, ಅದು ಬೇಡ, ಅದು ಬೇಡ, ಪ್ಲೀಸ್ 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 ಪ್ಲೀಸ್.
ಅಂದರೆ ಅದು ನಡೆದಿತ್ತಾ?
ಇಲ್ಲ, ಪ್ಲೀಸ್ ಪ್ಲೀಸ್, ಇಲ್ಲ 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 ಇಲ್ಲ, ಪ್ಲೀಸ್.
ಅದೇನಾಗಿರಲಿಲ್ಲ. ಆ್ಯಂಡ್ ಮತ್ತು ಹೇಗೆ ನಿಮಗೆ ಈ cinema ರಂಗ ಹೇಗೆ ನಿಮಗೆ ಟಚ್ ಇದೆ, ಇತ್ತು, ನಿಮ್ಗೆ ಏನು ಅಂದ್ಕೊಂಡು ಬಂದ್ರಿ ಇಂಡಸ್ಟ್ರಿಗೆ?
ಮೊದಲಿಂದ ನಂಗೆ cinema ಅಂದರೆ ಹುಚ್ಚು. ನನಗೆ cinema ಅಂದರೆ ಅಷ್ಟು ಕ್ರೇಜು.
ಹ್ಞೂ
ನಾನು ಒಬ್ಬನೇ ಬಾಗಿಲು ಹಾಕ್ಕೊಂಡು ಆ್ಯಕ್ಟಿಂಗ್ ಮಾಡೋದು, ಮಿಮಿಕ್ರಿ ಮಾಡೋದು. ನಾನು ಫಸ್ಟ್ PUCಯಲ್ಲೇ ಒಂದು ಬರೆದಿದ್ದೆ, ಅಂದು ಇಂದು ಅಂತ ಬರೆದಿದ್ದೆ.
ಹ್ಞೂ
ಫಸ್ಟ್ PUCಯಲ್ಲೇ ಸ್ಕ್ರಿಪ್ಟು. ಒಂದು cinema ಅಂದಮೇಲೆ ನಾಯಕ ಇರ್ತಾನೆ, ನಾಯಕಿ ಇರ್ತಾಳೆ, ಒಬ್ಬ ಖಲ್ನಾಯಕ ಇರ್ತಾನೆ. ಅದೇ ಖಲ್ನಾಯಕ ಯಾರಿಗೂ ಕಾಣಿಸಲ್ಲ, ಅದೇ ವಿಧಿ.
ಹ್ಞೂ
ಆ ವಿಧಿ ಅನ್ನೋದು ಯಾವ ರೀತಿ ನಡೀತದೆ cinema ದಲ್ಲಿ ನೋಡಿ ಅಂತ ಈ ಥರ ಎಲ್ಲ ಆವಾಗಲೇ ಫಸ್ಟ್ PUCಯಲ್ಲಿ ಬರ್ದು.
ಹ್ಞೂ
ಆಮೇಲೆ ಸ್ಕೂಲಲ್ಲಿರೋವಾಗ ಒಂದು ಇದು ಮಾಡಿದ್ರಿ, ಡ್ರಾಮಾ ಸ್ಕಿಟ್ ಮಾಡಿದ್ರಿ. ಅದರಲ್ಲಿ ನಾನೇ ರೈಟ್ರು, ಡೈರೆಕ್ಟ್ರು, ಅದಕ್ಕೆ ಪ್ಲಸ್ ಆ್ಯಕ್ಟಿಂಗು ಮಾಡಿದ್ದೆ.
ಹ್ಞೂ
ಅಂದರೆ ಗಾಂಧೀಜಿಯವ್ರನ್ನ ಇಟ್ಕೊಂಡು ಅದು ಅಷ್ಟೇ ನನಗೆ ಪ್ರೋತ್ಸಾಹ ಕೊಡ್ತು. ಆ ಥರ ನಾನು ಮೊದಲಿನ cinema ಅಂದರೆ ನಾನು ಉಸಿರು.
ಮತ್ತು ಹುಚ್ಚ ವೆಂಕಟ್ ಅಂತೇಳಿ ಒಂದು ಮೆಸೇಜ್ ಓರಿಯೆಂಟೆಡ್ cinema ಕೂಡ ಮಾಡಿದ್ರಿ.
ಹೌದು, ನಂದು ಯಾವುದೇ ಪಿಕ್ಚರ್ ಇದ್ದರೂ ಮೆಸೇಜ್ ಇದ್ದೇ ಇರುತ್ತೆ. ಪ್ರತಿಯೊಂದು ಸೀನಲ್ಲಿ ಮೆಸೇಜ್ ಇರುತ್ತೆ. ಬರೀ ಕ್ಲೈಮ್ಯಾಕ್ಸಲ್ಲಿ ಮೆಸೇಜು, ಇಂಟರ್ವಲಲ್ಲಿ ಮೆಸೇಜ್ ಕೊಡೋಲ್ಲ.
ಪ್ರತಿಯೊಂದು ಸೀನಲ್ಲಿ ಮೆಸೇಜ್ ಇರುತ್ತೆ.
ಓಕೆ, ಆ್ಯಂಡ್ ಅದರ ನಿರ್ದೇಶನ ಕೂಡ ನೀವು ಮಾಡಿರುವಂಥದ್ದು, ಜೊತೆಗೆ ನಾಯಕನಾಗಿ ಮಾಡಿದ್ರಿ.
ಹಾಂ,
ಆ cinema ನಿಮಗೆ ದೊಡ್ಡ ಮಟ್ಟದಲ್ಲಿ, ಆ ಸಿನಿಮಾನೇ ಒಂದು ಕಾರಣ ಆಯ್ತಾ ನಿಮಗೆ ಈ ಒಂದು ಸ್ಥಿತಿಗತಿಗಳಿಗೆ ಫಿನಾನ್ಷಿಯಲಿ ಏನಾದ್ರು?
ಇಲ್ಲ, ಮತ್ತು ನಾನು ಬಿಗ್ ಬಾಸಿಂದ ಬಂದಾಗ ಆ ಸಿನಿಮಾನ ರಿಲೀಸ್ ಮಾಡಿದ್ರೆ ಹೌಸ್ಫುಲ್ ಆಗೋಯಿತು.
ಓಕೆ, ಅಂದರೆ ಮತ್ತೆ ರೀ ರಿಲೀಸ್ ಮಾಡಿ ಅದನ್ನು.
ಹೌಸ್ಫುಲ್ ಆಯಿತು. ರೀ ರಿಲೀಸು ಅವರೇ ಡಿಸ್ಟ್ರಿಬ್ಯೂಟರ್ ರಿಲೀಸ್ ಮಾಡಿದ್ರು. ಆರ್ಯ ಮೌರ್ಯ ಕುಮಾರ್ ಅಂತ, ಪಾಪ ತುಂಬ ಒಳ್ಳೆಯವರು. ಬಂದ ತಕ್ಷಣ ಅವರು ಬನ್ನಿ ಸರ್ ನಿಮ್ಮದು ರಿಲೀಸ್ ಮಾಡೋಣ ಅಂತ ರಿಲೀಸ್ ಮಾಡಿದ್ರೆ ಅದು ನೋಡಿದ್ರೆ ಹೌಸ್ಫುಲ್. ಅದು ಸಂತೋಷ್ ಥಿಯೇಟ್ರಲ್ಲಿ, ಅಷ್ಟು ದೊಡ್ಡ ಥಿಯೇಟ್ರಲ್ಲಿ ಹೌಸ್ಫುಲ್.
ಓಕೆ. ಸೊ ಈ ಒಂದು ಬದಲಾವಣೆಗಳ ಮಧ್ಯೆ ಹುಚ್ಚ ವೆಂಕಟ್ ಅವರು ಇದ್ದಕ್ಕಿದ್ದಂಗೆ ಕಾಣೆ ಆಗೋದ್ರು.
ಇಲ್ಲ, ಕಾಣೆ ಏನಾಗಿಲ್ಲ. ಬೇರೆದೆಲ್ಲ ಸೋಷಿಯಲ್ ಮೆಸೇಜಸ್ ನನ್ನ ವೀಡಿಯೋಗಳು ಹಾಕ್ತೀನಿ, ಡೈಲಿ ವೀಡಿಯೋಗಳು ಹಾಕ್ತೀನಿ, ಸೋಷಿಯಲ್ ಮೆಸೇಜ್. ಇವಾಗಲೂ ಸೋಷಿಯಲ್ ಮೆಸೇಜಸ್ ವೀಡಿಯೋ ಹಾಕ್ತೀನಿ. ಆ್ಯಂಡ್ ಸೋಷಿಯಲ್ ಮೆಸೇಜಸ್ ಏನೇ ಇದ್ದರೂ ವೀಡಿಯೋಗಳು ಹಾಕ್ತೀನಿ. ಆ ವೀಡಿಯೋಗಳು ಹಾಕ್ತೆ. ಆಮೇಲೆ ರಿಯಾಲಿಟಿ ಶೋಸ್ ಮಾಡಿದೆ, ಸೂಪರ್ ಜೋಡಿ ಮಾಡಿದೆ.